ಬೇಗನೆ ಎಚ್ಚರಗೊಳ್ಳುತ್ತವೆ. The birds birds wakes ಬ the bird wakes up early. ಪಕ್ಷಿ, ಒಂದು ಪಕ್ಷಿ, ನಿಮ್ಮ ಮನೇಲಿ ಒಂದೇ ಪಕ್ಷಿ ಇದ್ದರೆ ಅದಕ್ಕೆ ಹೇಳೋದಾದರೆ the bird wakes up early. Okay, ಆಮೇಲೆ the dog wakes up early, ನಾಯಿ ಬೇಗ ಎಚ್ಚರಗೊಳ್ಳುತ್ತೆ, ವೇಕ್ಸ್ ಅಪ್. ಅದೇ ಥರ ನಾವು ಬಳಸುವಂತಹ ಎಲ್ಲ ಪದಗಳಿಗೂ ಎಸ್ ಹಾಕಲೇಬೇಕು. She goes to school, ಅವಳು ಶಾಲೆಗೆ ಹೋಗ್ತಾಳೆ. He goes to market, ಅವನು ಮಾರ್ಕೆಟಿಗೆ ಹೋಗ್ತಾನೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಇದು ನಿಮಗೆ ಕರೆಕ್ಟಾಗಿ ಅರ್ಥ ಆಯಿತು ಅಂದರೆ ಮಾತ್ರ ಉಳಿದಿರೋ ಟೆನ್ಸ್ಗಳೆಲ್ಲ ಈಸಿಯಾಗಿ ಬರುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಎಲ್ರಿಗೂ ಕನ್ಫ್ಯೂಸ್ ಆಗೋದು ಇದೇನೆ, ಎಸ್ ಯಾಕೆ ಹಾಕ್ತಾರೆ, ಯಾಕೆ ಹಾಕಬೇಕು. ಆಮೇಲೆ ಇದರಲ್ಲೇ ನಿಮಗೆ ಇದನ್ನು ಪ್ರಶ್ನೆ ಮಾಡಿದಾಗ, ಇದನ್ನು ನಾವು ಕ್ವೆಶ್ಚನ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಡಸ್ ಮತ್ತು ಡೂ ಅಂತ ಕನ್ಫ್ಯೂಷನ್ ಬರುತ್ತೆ. ಡಸ್ ಎಲ್ಲ ಹಾಕಬೇಕು, ಡೂ ಎಲ್ಲ ಹಾಕಬೇಕು. ಸೊ ಇದು ನಿಮಗೆ ಬೇಸಿಕ್ಕಾಗಿ ಎಲ್ಲ ವರ್ಬ್ಸ್ ನಿಮಗೆ ಕನ್ಫರ್ಮ್ ಆಯಿತು ಅಂದರೆ ಅವಾಗ ಈಸಿಯಾಗಿ ಅದು ಅರ್ಥ ಆಗುತ್ತೆ. ಓಕೆ, ಸೊ ಈಗ ಇಲ್ಲಿ ನೋಡಿ, ಇದೆಲ್ಲ ನಾವು ಇವೆಲ್ಲ ಸೆಂಟೆನ್ಸ್ಗಳು, ಇದರಲ್ಲಿ ಸೆಂಟೆನ್ಸ್ ಇದೆಯಲ್ಲ, ಇದೆಲ್ಲ ಸೆಂಟೆನ್ಸ್ಗಳು ಯಾವ ಸೆಂಟೆನ್ಸ್ ಇದು? ಪಾಸಿಟಿವ್ ಸೆಂಟೆನ್ಸಾ, ನೆಗೆಟಿವ್ ಸೆಂಟೆನ್ಸಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Positive sentence.
Positive sentence ಅಂದರೆ ನಕಾರಾತ್ಮಕ. ಏನಂತಿದೆ? Mark wakes up early, ಎದ್ದೇಳ್ತಾನೆ, ಎದ್ದೇಳಲ್ಲ ಅಂತಲ್ಲ. ಓಕೆ, ಸೊ ಇನ್ನು ಪ್ರಾಬ್ಲಮ್ ಶುರುವಾಗೋದು ಎಲ್ಲಿ ಅಂತ ಹೇಳಿದ್ರೆ, ನಾವು ಇದನ್ನು ನೆಗೆಟಿವ್ ನೆಗೆಟಿವ್ ತೊಗೊಂಡು ಹೋಗ್ತೀವಲ್ವ, ಆವಾಗಲೇ ಸಮಸ್ಯೆ ಶುರುವಾಗೋದು. ಈಗ ನೋಡಿ, ಹಾಂ, ಇಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಮತ್ತು ನೆಗೆಟಿವ್ ಸೆಂಟೆನ್ಸ್ ಅದೇ ಇದನ್ನು ನಾನು ತೊಗೊಂಡಿದ್ದೀನಿ, ಅದೇ ಸ್ಟೋರಿನ ತೊಗೊಂಡಿದ್ದೀನಿ. ನೋಡಿ, ಆ ಸ್ಟೋರಿನ ದಯವಿಟ್ಟು ಬಾಯ್ಪಾಠ ಮಾಡಿ ಎಲ್ಲರೂ. ಸ್ಟೋರಿ, ಪ್ರತಿಯೊಂದು ಸ್ಟೋರಿ ನಿಮ್ಗೆ ಏನು ಕೊಡ್ತೀವಿ ಆ ಸ್ಟೋರಿನ ಬಾಯ್ಪಾಠನೇ ಮಾಡಬೇಕು ನೀವು. ಓದ್ತಾ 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 ಅದರಲ್ಲಿರೋ ಸೆಂಟೆನ್ಸ್ಗಳಿಗೆ ನಿಮಗೆ ಈಸಿಯಾಗಿ ಬರಬೇಕು, ಅದರ ಮೀನಿಂಗು ಕನ್ನಡದಲ್ಲಿ ಗೊತ್ತಿರಬೇಕು. ಫಸ್ಟ್ ಇಂಗ್ಲೀಷಲ್ಲಿ ಅದನ್ನು ಓದ್ತಾ ಹೋಗಿ ಬಾಯ್ಪಾಠ ಮಾಡಿರಿ, ಕನ್ನಡದಲ್ಲಿ ಮೀನಿಂಗ್ ನೋಡಿರಿ. ಕನ್ನಡದಲ್ಲಿ ಬಾಯ್ಪಾಠ ಮಾಡಬಾರ್ದು, ಕನ್ನಡದಲ್ಲಿ ನೀವು ಅದನ್ನು ಸೆಂಟೆನ್ಸನ್ನು ಪದೇ ಪದೇ ಹೇಳಬಾರ್ದು. ಕನ್ನಡದಲ್ಲಿ ಅದನ್ನು ಮೈಂಡಲ್ಲಿ ಜಸ್ಟ್ ನೀವು ಇದು ಮಾಡಿಕೊಂಡು ಆಮೇಲೆ ಇಂಗ್ಲೀಷಲ್ಲಿ ಹೇಳಬೇಕು. ಯಾಕೆಂದರೆ ನೀವು ಮಾತಾಡಬೇಕಾದ್ರೆ ಕನ್ನಡದಲ್ಲಿ ನೀವು ಮೈಂಡಲ್ಲಿ ಯೋಚನೆ ಮಾಡಿ ಇಂಗ್ಲೀಷಲ್ಲಿ ಮಾತಾಡ್ತೀರೇ ಹೊರತು ಕನ್ನಡದಲ್ಲಿ ಒಂದು ಸಲ ಸೆಂಟೆನ್ಸ್ ಹೇಳ್ಬಿಟ್ಟು ಇಂಗ್ಲೀಷಲ್ಲಿ ಹೇಳೋದಿಲ್ಲ, ಹೌದಾ? ಸೊ ಹಾಗಾಗಿ ಪ್ರಾಕ್ಟೀಸ್ ಅಂತ ಯಾವಾಗ ಮಾಡ್ತೀರಾ, ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತೀರಾ, ಜೋರಾಗಿ ಕನ್ನಡದಲ್ಲಿ ಹೇಳ್ಬಿಟ್ಟು ನಿಧಾನಕ್ಕೆ ಇಂಗ್ಲೀಷಲ್ಲಿ ಹೇಳೋದಲ್ಲ. ನಿಧಾನಕ್ಕೆ ಬೇಕಾದ್ರೆ ಕನ್ನಡದಲ್ಲಿ ಹೇಳಿ ಅಥವಾ ಹೇಳ್ದೇ ನೀರು ಅದೇ ಒಳ್ಳೇದು. ಕನ್ನಡದಲ್ಲಿ ನೀವು ಯಾವುದೂ ಸೆಂಟೆನ್ಸನ್ನು ಹೇಳಬಾರ್ದು, ಹೇಳದೇ ಇದ್ದಾಗಲೇ ಅದು ನಿಮಗೆ ಈಸಿ ಆಗೋದು.
ಕನ್ನಡದಲ್ಲಿ ನಾನು ಸೆಂಟೆನ್ಸ್ ಹೇಳಿದಾಗ ನೀವು ಇಂಗ್ಲೀಷಲ್ಲಿ ಆ ಸೆಂಟೆನ್ಸನ್ನು ಹೇಳೋ ಥರ ಇರಬೇಕು. ಓಕೆ, ಸೊ ಅದು ಪ್ರಾಕ್ಟೀಸಿಂಗ್ ಮೆಥಡ್ ಅದು. ಹಾಂ, ಈಗ ಇಲ್ಲಿ ನೋಡೋಣ. ಸಿಮ್ ಈಗ ಈಗ ಇದಕ್ಕೆ ಇದೆಲ್ಲ ಹೇಳಿದ್ನಲ್ಲ, ಎಸ್ ಎಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ನಾವು ಅದಕ್ಕೆ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ ಅದಕ್ಕೆ. ಓಕೆ, ಆಮೇಲೆ ಸಿಂಪಲ್ ಪ್ರೆಸೆಂಟ್ ಅಂದರೆ ಏನು, ಅದರಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ಆಮೇಲೆ ಹೇಳ್ತೀನಿ, ಸ್ಟ್ರಕ್ಚರ್ ಏನು ಎಲ್ಲ ಆಮೇಲೆ ಹೇಳ್ತೀನಿ. ಬಟ್ ಈಗ ನೆಗೆಟಿವ್, ಇದೇ ಸೆಂಟೆನ್ಸನ್ನು ನಾವು ನೆಗೆಟಿವ್ ಆಗಿ ಹೇಳೋದಾದರೆ ಮಾರ್ಕ್ ವೇಕ್ಸ್ ಅಪ್ ಅರ್ಲಿ. ಈಗ ಹೇಳಿ, ನಿಮ್ಮ ಫ್ರೆಂಡ್ ಮಾರ್ಕ್ ಅಂತ ಇದ್ದಾರೆ, ಅಥವಾ ಯಾರಾದರೂ ಇರ್ಬೋದು, ಕಿರಣ್, ಅರುಣ್ ಅಥವಾ ಯಾರಾದರೂ ಇರ್ಬೋದು. ಓಕೆ, ಮಾರ್ಕ್ ಅನ್ನೋ ತೊಗೊಳ್ಳೋಣ. ಮಾರ್ಕ್ ಬೇಗ ಎಚ್ಚರ ಆಗ್ತಾನೆ, ಆದರೆ ಕಿರಣ್ ಬೇಗ ಎಚ್ಚರ ಆಗಲ್ಲ ಅಂತ ಇಟ್ಕೊಳ್ಳೋಣ, ಅಥವಾ ಮಾರ್ಕೇ ಎಚ್ಚರ ಆಗಲ್ಲ ಅಂತ ಹೇಳೋಣ ನೆಗೆಟಿವ್ ಆಗಿ. So Mark wakes up early, Mark ಬೇಗ ಎಚ್ಚರ ಆಗ್ತಾನೆ. ಆದರೆ ನೆಗೆಟಿವ್ ಆಗಿ ಹೇಳೋದಾದರೆ Mark doesn't wake up early, Mark doesn't wake up early. He gets ready, he doesn't get ready. He eats breakfast, he doesn't eat breakfast. Okay, so ಈಗ ಮಾರ್ಕ್ ಬೇಗ ಎದ್ದೇಳ್ತಾನೆ, Mark wakes up early. Mark ಬೇಗ ಎದ್ದೇಳಲ್ಲ ಅಥವಾ ಎಚ್ಚರ ಎಚ್ಚರ ಆಗಲ್ಲ. ಮಾರ್ಕ್ ತಯಾರಾಗ್ತಾನೆ ಅಥವಾ ಹಿ ಅವನು ತಯಾರಾಗ್ತಾನೆ, he gets ready. ಅವನು ತಯಾರಾಗಲ್ಲ, he doesn't get ready. ಅವನು ತಿಂಡಿ ತಿಂತಾನೆ, he eats breakfast. ಅವನು ತಿಂಡಿ ತಿನ್ನಲ್ಲ, he doesn't eat breakfast. He rushes to catch the bus, ಅವನು ಬಸ್ ಹಿಡಿಯೋಕ್ಕೆ ಓಡೋಗ್ತಾನೆ, he doesn't rush to catch the bus. ಅವನು ಬಸ್ ಹಿಡಿಯೋಕ್ಕೆ ಓಡ್ ಹೋಗಲ್ಲ. ಇಲ್ಲೇ ಸಮಸ್ಯೆ ಶುರು ಶುರುವಾಗೋದು. ಈ ಡಸಂಟ್ ಯಾಕೆ ಬೇಕು, ಡೋಂಟ್ ಯಾಕಿಲ್ಲ? ಡಸಂಟ್ ಅಂತ ನಾವು ಎಲ್ಲಿ ಯೂಸ್ ಮಾ ಡಸಂಟ್ ಅಂದರೆ does not. So does not the short form doesn't. Doesn't ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಗಲ್ಲ, ಹೋಗಲ್ಲ, ಮಾಡಲ್ಲ, ತಗೊಳ್ಳಲ್ಲ, ನೆಗೆಟಿವ್ ಆಗಿ ಅಲ್ಲ. ಅದು ಎಲ್ಲಿ? ಅವಳು, ಅವನು, ಅದು, ಇದು, ಅದರಲ್ಲಿ ಮಾತ್ರ. ಅದು ಸಾಮಾನ್ಯವಾಗಿ ನಾನು ಹೇಳಿದ್ನಲ್ಲ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳ್ತಾ ಇದ್ದೀನಿ ಅವಾಗಿಂದ, ಸಾಮಾನ್ಯವಾಗಿ ಮಾಡುವಂಥದ್ದು. ಅವನು ಸಾಮಾನ್ಯವಾಗಿ ಬೆಳಗ್ಗೆ ಬೇಗ ಎದ್ದೇಳಲ್ಲ, he doesn't wake up early usually usually he doesn't wake up early. ಆಮೇಲೆ he doesn't, ಅವನು he gets ready quickly, ಅವನು ಬೇಗನೆ ರೆಡಿ ಆಗಿಬಿಡ್ತಾನೆ. ಅವನು ಬೇಗ ರೆಡಿ ಆಗೋದೇ ಇಲ್ಲ, he doesn't get ready quickly. ಅವನು ಬೆಳಗ್ಗೆ ತಿಂಡಿ ತಿಂತಾನೆ, he eats breakfast. ಅವನು ಬೆಳಗ್ಗೆ ತಿಂಡಿ ತಿನ್ನಲ್ಲ. ಸೊ ಇದು ನೋಡಿ, ಕನ್ನಡದಲ್ಲಿ ತಿನ್ನುತ್ತಾನೆ, ತಿನ್ನಲ್ಲ, ಅಷ್ಟು ಕಷ್ಟ ಇಲ್ಲ. ಬಟ್ ಇಂಗ್ಲೀಷಲ್ಲಿ ಡಸ್ ಮತ್ತು ಡಸಂಟ್ ಅಂತ ಮಧ್ಯದಲ್ಲಿ ಹಾಕಬೇಕಷ್ಟೆ. ಅದೊಂದನ್ನು ನಾವು ಫೋಕಸ್ ಮಾಡಬೇಕು. He doesn't ಅಂತ ಬಂದ ಮೇಲೆ ಮುಂದೆ ನಾವು ಏನು ವರ್ಬ್ ಹಾಕ್ತೀವಿ ಅದು ವಿ ಒನ್ನಲ್ಲಿ ಇರಬೇಕು. ಓಕೆ, ಸೊ ಇಲ್ಲಿ ನೋಡಿ, ಡಸಂಟ್ ಆದಮೇಲೆ ವೇಕ್ಸ್, ವೇಕ್ ಇದೆ, ವೇಕ್ಸ್ ಇಲ್ಲ, ಇಲ್ಲಿ ಎಸ್ ಇಲ್ಲ. ಅದು ಗಮನಿಸ್ಬೇಕು ಎಲ್ಲರೂ, ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಅದು.
ಎಸ್ ಎಲ್ಲಿದೆ? ಇದು ಪಾಸಿಟಿವ್. ಪಾಸಿಟಿವ್ ಸೆಂಟೆನ್ಸಲ್ಲಿ ನಿಮಗೆ ಎಸ್ ಇದೆ. ಇಲ್ಲಿ ನಮಗೆ ಆಲ್ರೆಡಿ ಇಲ್ಲೊಂದು ಎಸ್ ಇದೆ ನೋಡಿ, ಡಸಂಟ್ ಬಂದಿದೆಯಲ್ವಾ? ಡಸಂಟ್ ಬಂದಿರೋದ್ರಿಂದ ಈ ಎಸ್ ಹೋಗಿರುತ್ತೆ, ಈ ಎಸ್ ಡೆಲೀಟ್ ಆಗಿರುತ್ತೆ. ಇಲ್ಲಿ ಎಸ್ ಕಾಣಲ್ಲ ನಿಮಗೆ, no S. Okay, sorry, S ಇಲ್ಲ ಅಲ್ಲಿ, ಅದು ಆಟೋಮೆಟಿಕ್ಕಾಗಿ ಬರಬೇಕು. Doesn't go, doesn't eat, doesn't sleep, doesn't walk. Doesn't ಆದಮೇಲೆ ನಾವು ಕ್ರಿಯಾಪದಗಳನ್ನು ಹೇಳ್ತಾ ಹೋಗಬೇಕು. ಯಾವ ಫಾರ್ಮಲ್ಲಿ? ಅದು ವಿ ಒನ್ ಫಾರ್ಮಲ್ಲಿ. ಸೊ we one ಅಂದರೆ ಏನು, ವಿ ಟು ಅಂದರೆ ಏನು, ವಿ ಟು ಅಂದರೆ ಏನು ಆಮೇಲೆ ನೋಡೋಣ. ಅರ್ಥ ಆಯ್ತಲ್ಲ? ಇಷ್ಟೇ ಹೇಳಿದ ಅರ್ಥ ಆಯ್ತಲ್ಲ ನಿಮಗೆ? ಇದರಲ್ಲೇ ನೋಡಿ. ಓಕೆ, ಹಾಂ, ಈಗ ಒಬ್ಬರು ಪಾಸಿಟಿವ್ ಸೆಂಟೆನ್ಸ್ ಹೇಳಿ, ಒಬ್ಬರು ನೆಗೆಟಿವ್ ಸೆಂಟೆನ್ಸ್ ಹೇಳಿ.
Mark wakes up early.
ಹೆಸರು ಹೇಳಬೇಕು ನೋಡಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
Sir
ನೀವು ಏನಾದರೂ ಓದ್ರಿ ಅಂತ ಹೇಳಿದಾಗ ನಿಮ್ಮ ಹೆಸರು ಹೇಳಿದಾಗ ಬೇರೆಯವ್ರು ಸುಮ್ಮನಾಗ್ತಾರೆ. ಈಗ ಒಟ್ಟಿಗೆ ಓ ನೀವು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ವಾಯ್ಸ್ ಇದಾಗ್ಬಿಡುತ್ತೆ, ಕ್ಲಾಶ್ ಆಗುತ್ತೆ. ಓಕೆ, ಯಾರು ಇಂಗ್ಲೀಷ್ ಇದು ಯಾರು ಓದ್ತೀರಾ? ಪಾಸಿಟಿವ್ ಯಾರು ಓದ್ತೀರಾ?
Sir Purna.
ಪೂರ್ಣ. ಇದು ನೆಗೆಟಿವ್ ಕಿರಣ್. ಓಕೆ, ಓದ್ರಪ್ಪ.
Mark wakes up early.
Mark Mark does not wake up early.
He gets ready.
He does not get ready.
One minute. Does not ಇಲ್ಲ ಅಲ್ಲಿ, ಅಲ್ಲಿ ಏನಿದೆ ಅದನ್ನು ಓದಬೇಕು. ಅಲ್ಲಿ ಡಸಂಟ್ ಇದೆ. So does not is okay. Does not ಅಂದರೆ ಲಾಂಗ್ ಫಾರ್ಮ್, ಬಟ್ ನಾವು ಮಾತಾಡಬೇಕಾದ್ರೆ ಡಸ್ not ಅಂತ ತುಂಬ ಬಳಸಲ್ಲ, ಡಸಂಟ್ ಅಂತಲೇ ಬಳಸೋ. ಸೊ ಹಾಗೆ ಡಸಂಟ್ ಅಂತಲೇ ಹೇಳಿ.
He eats breakfast.
He doesn't eat breakfast.
He rushes to catch the bus.
He doesn't rush to the catch the bus.
He listens to music. Music.
He does he does not listen to music.
He looks out.
He does not look out.
Does not ಯಾಕೆ ಬರುತ್ತೆ? ಡಸಂಟ್ ಹೇಳಬೇಕಲ್ವಾ? Does not is okay, but doesn't short form.
Mark reads his emails.
He doesn't look out.
Mark doesn't read.
Mark reads
ಹ್ಞೂ
Mark reads his emails.
Mark doesn't doesn't read his email.
Mark works.
Mark doesn't work.
He helps his colleagues.
He doesn't help his colleagues.
Mark goes to gym. Goes to the gym.
Mark doesn't go to the gym.
He lifts weights.
He doesn't lift weights.
He runs on the treadmill.
Treadmill, treadmill, treadmill,
Treadmill. Treadmill.
treadmill.
He doesn't run treadmill.
Then he goes home.
Then he does not go home.
Does not, does not ಯಾಕೆ ಬರುತ್ತೆ? ಯಾ, ಡಸ್ not ಕರೆಕ್ಟೇ, ತಪ್ಪಲ್ಲ. ಬಟ್ ನಾವು ಆಡು ಭಾಷೆಯಲ್ಲಿ ಡಸ್ not ಜಾಸ್ತಿ ಬಳಸೋದಿಲ್ಲ. ಡಸ್ ನಾಟನ್ನು ಒತ್ತಿ ಹೇಳಬೇಕಾದ್ರೆ ಮಾತ್ರ ಡಸ್ not ಬಳಸ್ತೀವಿ. ಇಲ್ಲಾಂದರೆ ಶಾರ್ಟಾಗಿ ಹೇಳ್ಬೇಕು, he doesn't go, he doesn't go to gym, he doesn't run on the, he doesn't lift weights. Doesn't, ಡಸಂಟೇ ಜಾಸ್ತಿ ಯೂಸ್ ಮಾಡೋದು. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಅರ್ಥ ಆಗದೇ ಇದ್ರೂ ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮ್, ಎಲ್ಲಿ I you we they ಬಂದಾಗ ನಾವು ಮೇನ್ ವರ್ಬಿಗೆ ಎಸ್ ಹಾಕಲ್ಲ. ಎಲ್ಲಿ ಸಿಂಪಲ್ ಪ್ರೆಸೆಂಟಲ್ಲಿ, ಸಿಂಪಲ್ ಪ್ರೆಸೆಂಟ್ ಅಂದರೆ ಸಾಮಾನ್ಯವಾಗಿ ನಡೆಯುವಂಥದ್ದು. ಆಮೇಲೆ ಇಲ್ಲಿ ಡಸಂಟ್ ಹಾಕ್ತೀವಲ್ಲ, ನೆಗೆಟಿವ್ ಮಾರ್ಕ್ ಡಸಂಟ್ ಹಾಕಿದಾಗ ಇಲ್ಲಿ ಎಸ್ ಬರೋದಿಲ್ಲ, ಇಲ್ಲೆಲ್ಲೂ ಎಸ್ ಬರೋದಿಲ್ಲ, ಅದು ನೆನಪಲ್ಲಿರಲಿ. ಡೂ ಮತ್ತು ಡಸಂಟ್ ಬಂದಾಗ ಎಸ್ ಬರೋದಿಲ್ಲ. ಡೂ ಬಂದಾಗ ಡಸ್ ಬಂದಾಗಲೂ ಎಸ್ ಬರೋದಿಲ್ಲ, ಡಸಂಟ್ ಬಂದಾಗಲೂ ಎಸ್ ಬರೋದಿಲ್ಲ. ಓಕೆ, ಸೊ ಡಸಂಟ್ ಯಾಕೆ ಹಾಕಬೇಕು ಅಂತ ಯಾರಿಗಾದ್ರೂ ಏನಾದ್ರು ಪ್ರಶ್ನೆ ಇದೆಯಾ?
Sir, ಅದು he, she, ಇಟ್ಗಳಿಗೆ ಮಾತ್ರ ಡಸಂಟ್.
ಹ್ಞೂ, ಅಲ್ಲ ಅಲ್ಲ, ಹೌದು, ಡಸಂಟ್ ಯಾಕೆ ಹಾಕಬೇಕು ಸರ್, ಡಸಂಟ್ ಹಾಕ್ದಿದ್ರೇನು ಅಂತ ಏನಾದರೂ ಪ್ರಶ್ನೆ ಇದೆಯಾ?
Sir.
Negative sentence.
ಹಾಂ, ಇಲ್ಲಿ ನೋಡಿ, Mark not wake up, not ಹಾಕಿದ್ರೆ ಸಾಕಲ್ಲ, ಡಸಂಟ್ ಯಾಕೆ? ಅಲ್ಲ ಸಾರಿ, ಡಸ್ ಯಾಕೆ? ಡಸ್ not, ಬರೀ ನಾಟ್ ಹಾಕಿದ್ರೆ ಸಾಕಲ್ವ? ಕನ್ನಡದಲ್ಲಿ ತಿಂತಾನೆ ಈಟ್ಸ್, ತಿನ್ನಲ್ಲ not eat ಅಂತ ಹಾಕಿದ್ರೆ ಆಯ್ತಲ್ಲ, ಡಸ್ ಯಾಕೆ?
Present tense.
ಹೌದು ಹೌದು, ಪ್ರೆಸೆಂಟ್ ಟೆನ್ಸೇನೆ, ಬಟ್ ನಾವು ಬರೀ not use ಮಾಡ್ಬೋದಲ್ಲ, ಡಸ್ ಎಕ್ಸ್ಟ್ರಾ ಯಾಕೆ ಹಾಕ್ತೀವಿ ಅನ್ನೋದಕ್ಕೆ ಉತ್ತರ ಇಲ್ಲ. ಓಕೆ, ಕನ್ನಡದಲ್ಲಿ ತಾನೇ ಯಾಕೆ ಹಾಕಬೇಕು? ಈಗ ಹುಡುಗಿಗೂ ತಾನೇ ಯಾಕೆ ಹಾಕೋಕ್ಕಾಗಲ್ಲ ಅಂತ ಏನಾದರೂ ಉತ್ತರ ಇದೆಯಾ ನಿಮ್ಮ ಹತ್ರ? ಇಲ್ಲ, ಅದು ಹೆಂಗಿದೆ ಹಾಗೆ ನಾವು ಫಾಲೋ ಮಾಡಬೇಕು. ಅದೇ ಥರ ಇದರಲ್ಲೂ ಅಷ್ಟೇ, do does ಅಂತ ಏನಿದೆ, do does did ಇವೆಲ್ಲ ಏನಿದೆ ಅದು ಫಾಲೋ ಮಾಡಬೇಕು, ಅದನ್ನು ಯೂಸ್ ಮಾಡಬೇಕು. ಯಾಕೆ ಅನ್ನೋ ಪ್ರಶ್ನೆ ತಪ್ಪು. ಯಾಕೆ ಅದಕ್ಕೆ ಹಾಕಬೇಕು? ಬರೀ ಹಿಂಗೆ ಹೇಳ್ಬೋದಲ್ಲ, ಆಗಲ್ಲ, ಅದಿರೋದೇ ಹಾಗೆ. ಕನ್ನಡದಲ್ಲಿ ಹಾಗಾದರೆ ನೀವು ಪ್ರಾಣಿ ಪಕ್ಷಿಗಳಿಗೂ ತಾನೇ ತಾಳೆ ಹಾಕ್ರಿ, ಯಾಕೆ ತದೇ ಯಾಕೆ ಹಾಕ್ತೀರಾ? ಅಲ್ಲ, ಇಲ್ಲ, ಅದು ಇರೋದೇ ಹಾಗೆ. ಹಾಗಾದರೆ ಇದು ಹಾಗೇನೇ ಇರೋದು. ಓಕೆ, ಸೊ ಹಾಗಾಗಿ ಗ್ರಾಮ್ಯಾಟಿಕಲ್ ಆಗಿ ಏನಿದೆ ಅದನ್ನು ನಾವು ಫಾಲೋ ಮಾಡಲೇಬೇಕು. ಅದು ಯಾವುದೇ ಲ್ಯಾಂಗ್ವೇಜಲ್ಲೂ ಗ್ರಾಮರ್ನ ಫಾಲೋ ಮಾಡಬೇಕು. ಓಕೆನಾ? Alright, okay, see in the next class. ಇದೇನಿದೆ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಆಮೇಲೆ ಕಥೆ, ಕಥೆನ ಪ್ರತಿಯೊಬ್ಬರಿಗೂ ಹೇಳಕ್ಕೆ ಬರಬೇಕು. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಕತೆ ಕೇಳ್ತೀನಿ. ಆ ಮಾರ್ಕ್ದೇನಿದೆ, ಮಾರ್ಕ್ದು ದಿನಚರಿ ಏನಿದೆ ಅದನ್ನು ನೀವು ಹೇಳಕ್ಕೆ ಗೊತ್ತಿರಬೇಕು. ಆಮೇಲೆ ನಿಮ್ಮ ದಿನಚರಿನ ನೀವು ಬರೆಯೋಕ್ಕೆ ಟ್ರೈ ಮಾಡ್ಬೋದು ಅದನ್ನ ಇಟ್ಕೊಂಡು. ಓಕೆನಾ? ಸೊ ಎಲ್ಲರೂ ಪ್ರತಿಯೊಬ್ಬರು ಅದು ಬಾಯ್ಪಾಠ ಮಾಡಿರಬೇಕು. ನೆಕ್ಸ್ಟ್ ಕ್ಲಾಸಲ್ಲಿ ಕೇಳ್ತೀನಿ. Okay, see in the next class. Good night everyone.
Okay, thank you. Good night.